ಇದು ಉದ್ದೇಶಪೂರ್ವಕವಾಗಿ ದುರುದ್ದೇಶದಿಂದ ಹಾಕಿರ್ತಕ್ಕಂಥ ಕೇಸ್. ಸಿದ್ದರಾಮಯ್ಯ ಮುಖ್ಯಮಂತ್ರಿ ಅಲ್ವಾ, ಅದಕ್ಕೆ ನನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಹೈಕಮಾಂಡ್ನವರು ಏನು ತೀರ್ಮಾನ ಮಾಡ್ತಾರೆ ಅದಕ್ಕೆ ನಾವು will go by the decision of the high command ಅಂತ ಹೇಳಿದ್ದೀವಿ. ಇದು ಜನಗಳಿಗೆ ಸುಳ್ಳು ಮೆಸೇಜನ್ನು ಕೊಡಬೇಕು, ಉದ್ದೇಶಪೂರ್ವಕವಾಗಿ ಪಾಲಿಟೈಸ್ ಮಾಡ್ತಾ ಇದ್ದಾರೆ. ರಿಪೋರ್ಟ್ ಅಲ್ರಿ ಅದು, ಸೀಜ್ ಮಾಡಿರೋದು, ಸೀಜರ್ ರಿಪೋರ್ಟು.
ಅದರಲ್ಲಿ ತಮ್ಮ ಹೆಸರು, ತಮ್ಮ ಫ್ಯಾಮಿಲಿ ಹೆಸರು
ಅಲ್ಲ ಸರ್, ಇಲ್ಲ ಸರ್.
ಅದು
ಎಲ್ಲ.
ಸರ್, ಅದು ಸರ್,
ಬೇಕು ಅಂತ ಪೊಲಿಟಿಕಲ್ ಆಗಿ ಮಾಡ್ತಾ ಇದ್ದಾರೆ. ಇನ್ನು what is the evidence to show that there is a money laundering ಆಗಿದೆ ಅನ್ನೋದಕ್ಕೇನಿದೆ?
ಸರ್, ಅದಕ್ಕೆ ಪೂರಕವಾಗಿ ನೀವು ಮುಖ್ಯಮಂತ್ರಿಗಳು ಮತ್ತೆ ಅವರ ಏನು ನಿಮ್ಮ ಮನೆಯವ್ರಿಗೆ ಇರ್ಬೋದು, ಇಲ್ಲ ಮಿನಿಸ್ಟ್ರಿಗೆ ಆಗಿರ್ಬೋದು, when the Lokayukta is investigating on one side, what was the need to serve the ಏನು ಅವ್ರಿಗೆ ನೋಟಿಸಸ್,
ಅದಕ್ಕೆ ನೀವು ನೋಡಿದ್ದೀರಾ ಇದನ್ನ? ನಟೇಶ್ ಕೋರ್ಟ್ಗೆ ಹೋಗಿದ್ದಾನೆ, ಹೈಕೋರ್ಟ್ಗೆ ಹೋಗಿ ಅವ್ರು ಏನಂತ ಹೇಳಿದ್ದಾರೆ ಅಂತ ಗೊತ್ತಿದೇನಪ್ಪ ನಿಮಗೆ? ಹಾಂ,
ಅಬ್ಸರ್ವೇಷನ್ಸ್?
ಸರ್, ಅಬ್ಸರ್ವೇಷನ್
ಅಬ್ಸರ್ವೇಷನ್ ಹೈಕೋರ್ಟ್ನವ್ರು ಮಾಡಿರೋದು ನೋಡಿದ್ಯಾ?
ನೋಡಿದ್ವಿ ಸರ್.
ಏನಂತ ಹೇಳಿದ್ದಾರೆ?
ಹೇಳಿ ಸರ್.
ನಟೇಶ ಹೈಕೋರ್ಟ್ಗೆ ಹೋಗಿದ್ದಾನೆ, ಅವನ ಪಿಟಿಷನ್ನು ಅಲೋ ಆಗಿದೆ, ಅವನಿಗೆ ಕರೆದಿದ್ದದು ತಪ್ಪು ಅಂತ ಆಗಿದೆ,
ಹೌದು, ನಟೇಶ್ ಮಾಡಿದ್ದಾರೆ. ಹೌದು, ಸ್ಟೇ ಕೊಟ್ಟಿದ್ದಾರೆ. ಹೌದು, ಅವರು ಮಾಡಿರೋದೇ ತಪ್ಪು. ಹಲೋ ಆಗಿದೆ, ಹಲೋ ಆಗಿದೆ, ತಪ್ಪು ಅಂತಲೇ ಆಗಿದೆ. ಹೌದು, ಆಗಿದೆ.
ಅದು ಮನಿ ಲಾಂಡ್ರಿಂಗ್ ಬರಲ್ಲ ಅಂತ ಆಗಿದೆ.
ಓಕೆ, ಕೋರ್ಟು ಅಲ್ಲ, ಬಟ್ ಇಲ್ಲಿ ಪರ್ಟಿಕ್ಯುಲರ್ ಮೆನ್ಷನ್
ಯಾರು ಹೇಳಿರೋದು ಅದನ್ನು? ಮತ್ತೆ
ಅಲ್ಲ, ನಿಮ್ಮನ್ನ
ಮಾಡಿದ್ದಾರೆ ಮನಿ ಲ್ಯಾಂಡ್ರಿಂಗನ್ನು ಈ ಪ್ರಕರಣದಲ್ಲಿ ಮಾಡಿದ್ದಾರೆ ಅನ್ನೋದನ್ನು ಮೆನ್ಷನ್ ಮಾಡ್ತಾ ಇದ್ದಾರೆ ಸರ್ ಇಡಿ ಅವರು.
ಅಲ್ಲಪ್ಪ ಅಷ್ಟೈತೆಯ. ಸಿ, ನಟೇಶ ಹೈಕೋರ್ಟ್ಗೆ ಹೋಗಿ ಏನಂತ ಹೇಳಿದ್ದಾರೆ ಹೈಕೋರ್ಟ್ನವರು? ಹಾಂ, ಯಾವ ಕೇಸ್ನಲ್ಲಿ ಹೇಳಿದ್ದಾರೆ?
ಅದೇ ಕೇಸಲ್ಲೇ ಹೇಳಿದ್ರು, ಅದೇ ಕೇಸಲ್ಲೇ ಹೇಳಿದ್ರು.
ಹಾಂ, ಮತ್ತು ಅದು ಅಪ್ಲಿಕಬಲ್ ಅಲ್ವಾ? ಹೈಕೋರ್ಟ್ನವ್ರು ಹೇಳಿರೋದು ಅಪ್ಲಿಕಬಲ್ ಅಲ್ವಾ? For the entire case is it not applicable? Natesha commissioner ಆಗಿದ್ದವನು, ಹಾಂ, ಅವನು ಕೋರ್ಟ್ಗೆ ಹೋಗಿದ್ದಾನೆ. ನನ್ನನ್ನು ಮನೆ ಸರ್ಚ್ ಮಾಡಿದ್ದು, ನೋಟಿಸ್ ಕೊಟ್ಟಿರ್ತಕ್ಕಂಥದ್ದು, ನನಗೆ ಕರೆದಿರ್ತಕ್ಕಂಥದ್ದು ಕಾನೂನು ಬಾಹಿರ ಅಂತ ಕರೆದಿದ್ದಾರೆ.
ಹೌದು
ಮತ್ತು ಇದು ಮನಿ ಲಾಂಡ್ರಿಂಗ್ ಅಲ್ಲ ಅಂತ ಹೇಳಿದ್ದಾರೆ. ಅವರು ಮನಿ ಲಾಂಡ್ರಿಂಗ್ ಅಲ್ಲ ಅಂತ ಹೇಳಿದ್ದಾರೆ, ಕರೆದು ತಪ್ಪು ಅಂತ ಹೇಳಿದ್ದಾರೆ. ಹಾಂ, ಅಂದಮೇಲೆ ಮೂಡಾದವರು ಅಲ್ಲ, ಎಂಥವ್ರು ಇಡಿಯವರು ಮಾಡ್ತಾ ಇರ್ತಕ್ಕಂಥದ್ದು ಮನಿ ಲಾಂಡ್ರಿಂಗ್ ಅಲ್ಲ ಅಂತ ಹೈಕೋರ್ಟ್ನವರು ಭಾಳ ಸ್ಪಷ್ಟಪಡಿಸಿದ್ದಾರೆ.
It doesn't come under PMLA ಅಂತ ಹೇಳಿದ್ದಾರೆ.
sir, ಅದನ್ನ ಸರ್ ಆ ಕಂಪ್ಲೀಟ್ ರಿಪೋರ್ಟ್ನ sir
It doesn't come under PMLA ಅಂತ ಹೇಳಿದ್ದಾರೆ.
PMLA
ಅದನ್ನು ಕಂಪ್ಲೀಟ್ ರಿಪೋರ್ಟ್ನ ಮೀಡಿಯಾಗೆ ಬಿಡುಗಡೆ ಮಾಡ್ತಾರೆ ಸರ್ ಅವರು.
ಬಟ್
ಆ ಕಂಪ್ಲೀಟ್ ರಿಪೋರ್ಟ್ನ ಮೀಡಿಯಾಗೆ ಬಿಡುಗಡೆ ಮಾಡಿದ್ದಾರೆ. ಅದರಿಂದಲೇ ಏನಾದರೂ ಅನುಮಾನ ಕಾಡ್ತಾ ಇದೆ ಸರ್?
ಅದೇ that means to say politicise ಮಾಡ್ತಾ ಇದ್ದಾರೆ, ಉದ್ದೇಶಪೂರ್ವಕವಾಗಿ ಪಾಲಿಟೈಸ್ ಮಾಡ್ತಾ ಇದ್ದಾರೆ. ಯಾಕಂತಂದರೆ ಈಗ ಲೋಕಾಯುಕ್ತ ಪೊಲೀಸ್ನವರು ಎಂಕ್ವೈರಿ ಮಾಡಿದ್ದಾರೆ. ಗವರ್ನರ್ ಹತ್ರ ಹೋಗಿದ್ದದು ಏನಂತ ಇವರು? ಹಾಂ,
ತನಿಖೆ ಆಗ್ಬೇಕು ಅಂತ.
ಸ್ನೇಹಮಯಿ ಕೃಷ್ಣ ಕಂಪ್ಲೇಂಟು ಕೋರ್ಟ್ಗೆ ಹೋಗಿ ಏನಂತ ಹೇಳಿರೋದು?
ಲೋಕಾಯುಕ್ತ ಎನ್ಕ್ವೈರಿ ಮಾಡಿ ಅಂತ.
ಯಾರ ಮುಂದೆ ಎನ್ಕ್ವೈರಿ ಮಾಡಿ ಅಂತ, ಪ್ರಾಸಿಕ್ಯೂಷನ್ ಮಾಡಿ ಅಂತ ಅಲ್ವಾ? ಲೋಕಾಯುಕ್ತ ಇಂಡಿಪೆಂಡೆಂಟ್ ಬಾಡಿ ಅಲ್ವಾ? ಹಾಂ,
ಅಲ್ಲ, ಈಗ ಅವರೇ ಮತ್ತೊಂದು ಅಪ್ಲಿಕೇಶನ್ ಹಾಕೊಂಡ್ಬಿಟ್ಟಿದಾರಲ್ಲ, ಅವರೇ ಮತ್ತೊಂದು ಅಪ್ಲಿಕೇಶನ್ ಹಾಕೊಂಡ್ಬಿಟ್ಟಿದ್ದಾರೆ.
ಅಲ್ಲ, for last 3 months ED ಮಾಡ್ತಾ ಇರೋಂಥ ಆಕ್ಟಿವಿಟೀಸ್ ನೋಡಿದ್ರೆ ಒಂದ್ ಕಡೆ ಸರ್ಕಾರ ಮತ್ತೆ ನಿಮ್ಮನ್ನ ಇಮೇಜು ಮತ್ತೆ ನಿಮ್ಮ ಮೊರಲ್ನ ಡೆಂಟ್ ಮಾಡೋದಕ್ಕೆ ಸತತವಾದ ಒಂದು ಪ್ರಯತ್ನ ನಡೀತಾ ಇಲ್ವಾ ಅಂತ.
ಹೌದು ಹೌದು, ಪ್ರಯತ್ನ ಸೀರಿಯಸ್ ಆಗಿ ನಡೀತಾ ಇದೆ. ಇದು ಉದ್ದೇಶಪೂರ್ವಕವಾಗಿ ದುರುದ್ದೇಶದಿಂದ ಹಾಕಿರ್ತಕ್ಕಂಥ ಕೇಸು. There is no, ಅಲ್ಲಿ ಇಲ್ಲಿಗಾಲಿಟಿ ಇಲ್ಲ, there is no money laundering. ಆದರೂ ಕೂಡ ನನ್ನನ್ನು ತೇಜೋವಧೆ ಮಾಡಬೇಕು ಅಂತೇಳಿ ಮಾಡ್ತಾ ಇದ್ದಾರೆ.
ಪರ್ಟಿಕ್ಯುಲರ್ Congress ಗಿಂತ ಹೆಚ್ಚಾಗಿ ಸಿದ್ದರಾಮಯ್ಯ ಅವರೇ ಟಾರ್ಗೆಟ್ ಅಂತ, particularly Congress ಗಿಂತ ಹೆಚ್ಚಾಗಿ ಸಿದ್ದರಾಮಯ್ಯ ಅವರೇ target ಅಂತ.
ನಿಮ್ಮದು ಒಂದ್ ಕಡೆ ಸರ್ ಮಾದೇವಪ್ಪನವ್ರದೇ ಬರ್ದಿದ್ದಾರೆ sir, which is where you are not related
ಇನ್ಯಾರು
ಅಲ್ಲಲ್ಲ, ಇಡೀ ಪಕ್ಷಕ್ಕಿಂತ ಹೆಚ್ಚಾಗಿ ಸಿದ್ದರಾಮಯ್ಯ ಅವರೇ ಟಾರ್ಗೆಟ್ ಮಾಡ್ತಾ ಇದಾರ
Related and connected.
ಸಿದ್ದರಾಮಯ್ಯ ಮುಖ್ಯಮಂತ್ರಿ ಅಲ್ವಾ? ಅದಕ್ಕೆ ನನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ನನ್ನ ಇಮೇಜನ್ನ.
sir. ಈ ಒಂದು ಅಜೆಂಡಾ, ಈ ಕಾನ್ಸ್ಪಿರಸಿ BJP ಸತತವಾಗಿ ಮಾಡ್ತಾ ಇರುತ್ತೆ. What is your strategy to count them sir?
ಈಗ ನಾವು ಕೋರ್ಟ್ಗೆ ಹೋಗಿದ್ದೀವಿ. ಈಗ ನನ್ನ ಹೆಂಡತಿಗೆ ಇಡಿಯವರು ನೋಟಿಸ್ ಕಳಿಸಿದರು, 2 ಸಾರಿ ಕಳಿಸ್ಬಿಟ್ಟಿದ್ರು.
Stay ಕೊಟ್ಟಿದ್ದಾರೆ.
ನಾನು ಕೋರ್ಟ್ಗೆ ಹೋದೆ. ಕೋರ್ಟ್ಗೆ ಹೋದ್ಮೇಲೆ ಸ್ಟೇ ಕೊಟ್ಟಿದ್ದಾರೆ. ನನ್ನ ಹೆಂಡತಿ ಕೋರ್ಟ್ಗೆ ಹೋದ್ಲು, ಸ್ಟೇ ಕೊಟ್ಟಿದ್ದಾರೆ, ಕರಿಬೇಡಿ ಅಂತ.
ಇದೇನು ಸೈಕಾಲಜಿಕಲ್ ಟ್ರಾಮಾಲ್ ಇಡಕ್ಕ ಸರ್ ಈ ತರದ ಒಂದು ಆಕ್ಟಿವಿಟೀಸ್?
ಇದು ಜನಗಳಿಗೆ ಸುಳ್ಳು ಮೆಸೇಜನ್ನು ಕೊಡಬೇಕು. ಸಿದ್ದರಾಮಯ್ಯನವರು ಈಗ ನನಗೇನು ಸಿಕ್ಕಲಿಲ್ವಲ್ಲ, ಅದಕ್ಕೆ ನನ್ನನ್ನು ಟಾರ್ಗೆಟ್ ಮಾಡಿ ನನ್ನ ಇಮೇಜನ್ನು ಇದು ಮಾಡಬೇಕು ಅಂತಕ್ಕಂಥದ್ದು ಅವರ ಉದ್ದೇಶ. ಬಟ್ ಅದರಲ್ಲಿ ಅವ್ರು ಸಫಲ ಆಗಲ್ಲ.
ಸರ್. 5 ಇಯರ್ಸ್ ತಾವೇ Chief Minister ಅನ್ನೋಂಥ ಮಾತು ಮತ್ತೆ ಶುರುವಾಗಿದೆ ಸರ್.
ಸರ್ ಈಗ ನಿನ್ನೆ
5 ವರ್ಷನೂ ಸಿದ್ದರಾಮಯ್ಯ ಅವರು ಅಲ್ಲ, ಯತೀಂದ್ರ ಸರೇ ಮಾತಾಡ್ತಾರೆ
ಸುಮ್ಮನೆ ಅದನ್ನ ಯಾಕ್ರಿ ಕೇಳ್ತೀರಿ? ನಾವು 20 ಸಾರಿ ಹೇಳಿದ್ದೀವಿ, ಅದನ್ನೇ ಕೇಳಿದ್ರೆ ಏನು ಪ್ರಯೋಜನ?
ಅಲ್ಲ, ಯತೀಂದ್ರ ಸರ್
ಸರ್ ಈಗ
ಇಲ್ಲ,
ಕೂಡ ನಿನ್ನೆ
ಆ ತರ ಹೇಳ್ತಾರೆ
ಖರ್ಗೆ ಅವರು ಹೇಳಿದ್ಮೇಲೆ ಎಲ್ಲ ಕಡಿಮೆ ಆಗಿದೆ.
ಯಾರು
ಸರ್. ಈಗ
ಯತೀಂದ್ರ ಸಿದ್ದರಾಮಯ್ಯ ಅವರು ನಿನ್ನೆ ಹೇಳ್ತಾ ಇದ್ರು,
ಯಾರು ಹೇಳಿರೋದು ರೀ?
ಯತೀಂದ್ರ ಅವರು
ಯತೀಂದ್ರ ಸಿದ್ದರಾಮಯ್ಯ ಅವರು ಕೂಡ ನಿನ್ನೆ ಹೇಳ್ತಾ ಇದ್ರು, ನಮ್ಮ ತಂದೆಯವರೇ ಇನ್ನೂ ಕಂಪ್ಲೀಟ್ ಮಾಡ್ತಾರೆ ಈ ಅವಧಿನ ಅಂತ.
ನೋಡಪ್ಪ, ನಾನೇನು ಹೇಳಿದ್ದೀನಿ ಅದು ಮುಖ್ಯ ಅಲ್ವಾ? ಹೈಕಮಾಂಡ್ನವರು ಏನು ತೀರ್ಮಾನ ಮಾಡ್ತಾರೆ ಅದಕ್ಕೆ ನಾವು will go by the decision of the high command ಅಂತ ಹೇಳಿದ್ದೀನಿ. ಮತ್ತೆ ಮತ್ತೆ ಪದೇ ಪದೇ ಕೇಳಿದ್ರೆ ಏನು ಪ್ರಯೋಜನ?
ಅಲ್ಲ, ಮೊದಲೇ ತೀರ್ಮಾನ ಆಗ್ಬಿಟ್ಟಿದೆ ಅಂತ, ಮೊದಲೇ ಕೆಲವರು ಮೊದಲೇ ತೀರ್ಮಾನ ಆಗಿದ್ದಾರೆ, ಇಲ್ಲ 5 ವರ್ಷ ಇವರೇ ಇರ್ತಾರೆ ಆ ಥರ.
ಅಲ್ಲ ಸರ್, ಇಂಥ ಸರ್ ಸಿದ್ದರಾಮಯ್ಯ ಸರ್ ಇಂಥ ಮಾತುಗಳ ಮಧ್ಯೆನೂ ಕೂಡ ನಿನ್ನೆ ಸತೀಶ್ ಜಾರಕಿಹೊಳಿ ಮತ್ತೆ ಪರಮೇಶ್ವರ್ ಅವರು ಮತ್ತೆ ಮೀಟಿಂಗ್ ಮಾಡಿದ್ದಾರೆ, ಒಂದ್ ಕಡೆ ಸೇರಿ ಮೀಟಿಂಗ್ ಮಾಡಿದ್ದಾರೆ ಅನ್ನೋದು.
ಮೀಟಿಂಗ್ ಮಾಡಲೇಬಾರ್ದ?
ಅಲ್ಲ ಸರ್, ಒಟ್ಟಿಗೆ ಸೇರಿ
ಅಲ್ಲಪ್ಪ, ನೀವು ಯಾರು ಇಬ್ಬರು ಸೇರ್ಕೊಂಡು ನಾನು ಇವನು ಮಾತಾಡ್ಕೊ ಬಂದಿದ್ದೀವಿ ಈಗ 3 ಜನ.
ಇವರು ನಾವು ಇದ್ದೀವಿ ಸರ್ ಅವ್ರ ಜೊತೆಲಿ.
ಹಾಗಾದ್ರೆ ರಾಜಕೀಯ ಏನು, ರಾಜಕೀಯ ಬಲ್ದೆ ಇನ್ನೇನು ಮಾತಾಡ್ತೀವಿ ನಾವು ರಾಜಕಾರಣಿಗಳು?
ಇವಾಗ ಅದೇ ಸದ್ದಲ್ವ ಸರ್, ಅವ್ರು ಕೂತು ಮಾತಾಡ್ತಿರೋದೇ ಸದ್ದಲ್ವ ಸರ್?
ನೀವು ಗ್ರಹಿಸಗಳಿದೆಯಲ್ಲ ಊಹೆ, ಆ ಊಹೆ ತಪ್ಪು.
ಊಹೆಗಳಿದ್ದಾವಲ್ಲ, ನಾವೇನೋ ಮಾತಾಡಿರ್ತೀವಿ, ಸತ್ಯ ಇರೋದಿಲ್ಲ ಅದರಲ್ಲಿ. ಅದನ್ನ ಸತ್ಯಕ್ಕೆ ವಿರುದ್ಧವಾಗಿ ನೀವು ಮಾಡ್ತಾ ಇರ್ತಕ್ಕಂಥದ್ದು, ಊಹೆ ಮಾಡ್ತಾ ಇರ್ತಕ್ಕಂಥದ್ದು, ಅದು ತಪ್ಪು ಅಂತ ಹೇಳೋದು.
ಅಂದ್ರೆ ಆಸ್ ಆಫ್ now ಯಾವ್ದು ಕನ್ಫ್ಯೂಷನ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಅಲ್ಲಿ ಯಾವ ಗೊಂದಲ ಇಲ್ಲ, ನೀವೇ
ಕನ್ಫ್ಯೂಷನ್ ಇಲ್ಲ ಅಂತಾರ ಸರ್, ನಿಮ್ ಪ್ರಕಾರ ಕನ್ಫ್ಯೂಷನ್ ಇಲ್ಲ ಅಂತಾರ ಸರ್?
ಅದಕ್ಕೆ ಆ ಊಹೆ ಮಾಧ್ಯಮ ಇದೆಯಲ್ಲ, ಅದು
ಸರ್, ಊಹೆ ಅಲ್ಲ ಸರ್, ಈಗ ಕನ್ಫ್ಯೂಷನ್ ಇಲ್ಲ ಅಂತ ಸರ್. ಯಾಕಂದ್ರೆ ಪದೇ ಪದೇ ಮೀಟಿಂಗ್ಗಳಾಗ್ತಾ ಇದೆ.
ಎಲ್ಲಿ ಮೀಟಿಂಗ್ಗಳೇ?
ಮತ್ತೆ ಕೂಡ ನಿನ್ನೆ ಆಗಿದೆ ಸರ್, ನಿನ್ನೆ ಸತೀಶ್ ಜಾರಕಿಹೊಳಿ ಅವರು, ಪರಮೇಶ್ವರ್ ಎಲ್ಲ ಒಂದ್ ಕಡೆ.
ಯಾರು ಕೇಳೋ ಅವ್ರನ್ನ, ಏನಂತ ಮಾಡಿದ್ದಾರೆ ಅಂತ ಕೇಳು. ನನ್ನ ಪ್ರಕಾರ ಮೀಟಿಂಗ್ ಮಾಡಿದ್ರೆ, ಒಬ್ಬ ಈ ಊಟ ಮಾಡಿದ್ರೆ ಅದು it is not a politics, it is not against the interest of the